ಕೃಷ್ಣಪ್ಪನವರೇ ನಮಸ್ತೆ, ನಾನು ಮಾದೇಗೌಡ.
ನಮಸ್ತೆ ಸರ್.
ಆ, ಸ್ವಾಭಿಮಾನಿ ಮತ್ತು ಸಾಕ್ಷ್ಯ ಸುದ್ದಿ ಪತ್ರಿಕೆ ಸಂಪಾದಕ. ನೀವು ನೆನ್ನೆಲ್ಲ ಮೊನ್ನೆ ಮಾನ್ಯ ಪೊಲೀಸ್ ಆಯುಕ್ತರ ಮುಂದೆ ಒಂದು ದೂರು ಕೊಟ್ಟಿದ್ದೀರಿ, ಈ ಥರ ಆ, ಜಮೀನು ಕಬಳಿಕೆ ಮಾಡಿದ್ದಾರೆ, ಇದು ಪ ಸ್ಥಳಕ್ಕೆ ಬರಬೇಕು ಅಂತಂತ.
ಸರ್.
ಆಯುಕ್ತರು ಇರುವಾಗ ನಾನು ಕೂಡ ಇದ್ದೆ ಪತ್ರಕರ್ತರಾಗಿ. ನೀವು ಯಾಕಂದ್ರೆ ಈ ಸ್ಥಳೀಯರು, ನೀವು ಆಂಶಿಕವಾಗಿ ಪಟ್ಟಂದೂರಿನವರು, ಏನಾಯ್ತು ಸಮಸ್ಯೆ, ಏನಾಗಿದೆ?
ಸರ್, ನಾನು ಬಿ ಕೃಷ್ಣಪ್ಪ ಅಂತ ಪಟ್ಟಂದೂರು ಅಗ್ರಹಾರ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿ.
ಹ್ಮ್ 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 ಹ್ಮ್
ನಾನು ಹಿಂದೆ ಆಶ್ರಯ ಕಮಿಟಿ ಸಮಿತಿಯ ಸದಸ್ಯನಾಗಿದ್ದೆ ಮತ್ತು ಬೆಂಗಳೂರು ಪೂರ್ವ ತಾಲೂಕಿನ ಭೂ ನ್ಯಾಯ ಮಂಡಳಿಯ ಸದಸ್ಯನಾಗಿ ಕೂಡ ಕೆಲಸ ಮಾಡಿದ್ದೀನಿ.
ಓಕೆ. ಹ್ಮ್.
ಈಗ ಸಮಾಜ ಸೇವೆ ಸಹ ಮಾಡ್ತಾ ಇದ್ದೀನಿ.
ಹ್ಮ್.
ಗ್ರಾಮದಲ್ಲಿ ನಾನು ಸಹ ಒಬ್ಬರಲ್ಲಿ ಹಿರಿಯನಾಗಿರ್ತೀನಿ.
ಓಕೆ.
ಈ ಪಟ್ಟಂದೂರು ಅಗ್ರಹಾರ ಈಗ ನಾವು ನಿಂತಿರ್ತಕ್ಕಂಥ ಸ್ಥಳ, ಇಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ತಲತಲಾಂತರಗಳಿಂದ ಇಲ್ಲಿ ನೆಲೆಸಿದೆ.
ಹಾಂ. ಹ್ಮ್ ಹ್ಮ್
ಈ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ನೆಲೆಸಿದೆ.
ಹ್ಮ್ ಹ್ಮ್
ಇದು ಪಟ್ಟಂದೂರು ಅಗ್ರಹಾರ ಗ್ರಾಮ ಸಹ ಇಲ್ಲೇ ಇತ್ತು.
ಹ್ಮ್.
ನಮ್ಮ ತಾತ ಮುತ್ತಾತಂದಿರ ಕಾಲದಲ್ಲಿ ಈ ಸರ್ವೆ ನಂಬರ್ ತೊಂಬತ್ತೊಂದು, ಹತ್ತೊಂಬತ್ತು ಮತ್ತೆ ಒಂದರ ಪಕ್ಕದಲ್ಲಿ.
ಹಾಂ. ಹ್ಮ್ ಹ್ಮ್. ನೋಡಿ ಸರ್, ಇಲ್ಲಿ ಕಾಣ್ತಿದೆ, ಇದೆ ತಾನೇ ದೇವಸ್ಥಾನ?
ಹೌದು ಸರ್, ಹೌದು, ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ಹಾಂ. ಓಕೆ.
ಸೊ ಇದಾದ್ಮೇಲೆ ಈ ನಂಬರ್ಗಳು ಏನಿದೆ ತೊಂಬತ್ತೊಂದು, ಹತ್ತೊಂಬತ್ತು, ಒಂದು, ಇದರ ಮಧ್ಯದಲ್ಲಿ ಪಟ್ಟಂದೂರು ಅಗ್ರಹಾರ ಗ್ರಾಮ ಠಾಣೆ ಸಹ ಇದೆ, ಈಗಲೂ ಇದೆ ಜಮೀನಲ್ಲಿ.
ಹ್ಮ್ ಹ್ಮ್. ಹ್ಮ್.
ಆ ಕಾಲ ಕಾಲಘಟ್ಟದಲ್ಲಿ ಅದೇನಾಗಿತ್ತು ಅಂದ್ರೆ ಅಲ್ಲಿ ಪ್ಲೇಗೋ ಮಾರಿಯಮ್ಮ ಏನೋ ಬಂದು ಅಲ್ಲಿನ ಜನ ಎಲ್ಲ ಈಗಿರ್ತಕ್ಕಂಥ I T P L ಹಿಂದ್ಗಡೆ ಗ್ರಾಮಕ್ಕೆ ಶಿಫ್ಟ್ ಆಗಿರ್ತಾರೆ, ಪಟ್ಟಂದೂರು ಅಗ್ರಹಾರ ಅಂತ.
ಹ್ಮ್. ಹ್ಮ್. ಓಕೆ.
ಸೊ ಈ ಜಮೀನು ಹಾಗೆ ಉಳ್ಕೊಳ್ಳುತ್ತೆ.
ಹ್ಮ್.
ಆಗ ಈ ಊರು ಏನಿತ್ತು ಗ್ರಾಮ, ಪಟ್ಟಂದೂರು ಗ್ರಾಮ ಅಂತ, ಇಲ್ಲಿ ವಾಸ ಮಾಡ್ತಕ್ಕಂಥ ತಾತ ಮುತ್ತಾತಂದ್ರ ಕಾಲಗಳಿಂದಲೂ ಆ ಅಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನನ ಅವ್ರು ಸ್ಥಾಪನೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಾದ ನಂತರ ನಾವುಗಳು ಅಲ್ಲಿ ಆ, ದಿನನಿತ್ಯ ಕಾರ್ಯಕ್ರಮಗಳು ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಬಂದಿರ್ತೀವಿ.
ಸರಿ ಸರ್.
ಇದಾದ್ಮೇಲೆ ಇಷ್ಟೇ ಅಲ್ಲದೆ ಈ ಅಕ್ಕಪಕ್ಕ ಹದಿನೆಂಟು ಇಪ್ಪತ್ತು ಹಳ್ಳಿಗಳವರು ಸಹ ಬಂದು ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಮಂಗಳವಾರ ಆ ಸ್ವಾಮಿಗೆ, ಮುನೇಶ್ವರ ಸ್ವಾಮಿಗೆ ಅಲ್ಲಿ ಬಲಿದಾನನ ಮಾಡಿ ಮತ್ತೆ ಅನ್ನದಾನ ಮಾಡಿ ಪೂಜಾ ಕಾರ್ಯಕ್ರಮಗಳನ್ನ ಕೈಗೊಂಡಿರ್ತಾರೆ.
ಹ್ಮ್. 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 ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಒಂದು ನಾಲ್ಕೈದು ದಿನಗಳ ಹಿಂದೆ ಇಲ್ಲಿ ಏನು ನಾವು ಈ ಸರ್ವೆ ನಂಬರ್ ಹದಿನೆಂಟು ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಸರ್ವೆ ನಂಬರ್ ಹದಿನೇಳು ಇದು ಬಂಡೆ ಖರಾಬ್ ಅಂತ ಇತ್ತು ಹಿಂದ್ಗಡೆ, ಹಿಂದೆ ಬಂಡೆ ಖರಾಬ್ ಅಂತಿತ್ತು.
ಓಕೆ. ಹಾಂ.
ಮತ್ತೆ ಈ ಸರ್ವೆ ನಂಬರ್ ಒಂದರಲ್ಲಿ
ಸರ್, ಅಲ್ಲಿ ಬಂಡೆ ಕಾಣ್ತಿದೆ, ಅದು ಅಲ್ಲಿ ಬಂಡೆ ಕಾಣ್ತಿದೆ, ಅದೇನಾ?
ಆ ಹೌದು ಸರ್, ಅದು ಈಗ ಅಲ್ಲಿ ಲಾರಿಗಳೆಲ್ಲ ಕೆಲಸ ಮಾಡ್ತಿದಾರಲ್ಲ ಅದೇ ಬಂಡೆ ಅದು.
ಹಾಂ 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 ಹಾಂ.
ಆ ಬಂಡೆ ಖರಾಬ್ ಅಂತಾನೆ ಹಳೆ ದಾಖಲೆಗಳು ತೋರಿಸ್ತಾ ಇದೆ, ರೆವಿನ್ಯೂ ದಾಖಲೆಗಳು.
ತಮ್ಮ ಹತ್ರ ಉಂಟಾ ದಾಖಲೆಗಳು?
ಆ ಇದೆ ಸರ್, ನಾನು ಹಾಜರುಪಡಿಸ್ತೀನಿ ನಿಮ್ಗೆ.
ಓಕೆ.
ಸೊ ಅದಾದ್ಮೇಲೆ ಈ ಸರ್ವೆ ನಂಬರ್ ಒನ್ ಅಂತ ಏನಿದೆ ಇಲ್ಲಿ ಹೋಲಿ ಕ್ರಾಸ್ ಸ್ಕೂಲ್ ಅಂತ ಬರ್ತಾ ಇದೆ.
ಹಾಂ ಹಾಂ ಹಾಂ
ಈ ಹೋಲಿ ಕ್ರಾಸ್ ಸ್ಕೂಲ್ನವ್ರು ಏನ್ ಮಾಡಿದ್ದಾರೆ, ಈ ವೆಂಕಟಪ್ಪನ ಕುಂಟೆ ಅಂತ ಇದೆ, ಇ ಸಿ ಸಿ ರೋಡ್ ಇಂದ ಬರ್ತೀವಿ ನಾವು.
ಹಾಂ ಹಾಂ ಹ್ಞೂ
ಈ ದಾರಿ ಬಂದು ಪೃಥ್ವಿ ಇದು ಎಂತದು ಮೇಲ್ಗಡೆ ಪ್ರಶಾಂತ್ ಲೇಔಟ್ಗೆ ಹೋಗುತ್ತೆ.
ಹಾಂ ಹಾಂ ಹಾಂ
ಇಂತಹ ಸಂದರ್ಭದಲ್ಲಿ ಅವರು ಸಹ ಇದನ್ನ ಈ ದಾರಿಯನ್ನ ಬಂಡಿ ದಾರಿ ಅಂತಾನೆ ಇದು ವಿಲೇಜ್ ಮ್ಯಾಪ್ ಅಲ್ಲಿ ಇದೆ, ಈ ದಾರಿಯನ್ನ ಅವರು ಮುಚ್ಕೊಂಡಿರ್ತಾರೆ ಆ ಹೋಲಿ ಕ್ರಾಸ್ ಸ್ಕೂಲ್ನವರು.
ಹ್ಞೂ. ಯಾರು? ಹಾಂ ಹಾಂ
ಮತ್ತೆ ಅಲ್ಲಿಂದ ಒಂದು ರಾಜಕಾಲುವೆ ಸಹ ಬರ್ತದೆ, ಆ ರಾಜಕಾಲುವೆನೂ ಕ್ಲೋಸ್ ಮಾಡಿದ್ದಾರೆ.
ಓಕೆ. ಹಾಂ.
ಇದೆಲ್ಲ ನೀರೇನಾಗಿದೆ ಇವಾಗ ನುಗ್ಗಿಬಿಟ್ಟು ಈ ಒಂದು ಬಂಡೆ ಜಾಗ ಮತ್ತೆ ದೇವಸ್ಥಾನದ ನಾಗಕ್ಕೆ ನುಗ್ಗಿರ್ತದೆ.
ಹಾಂ ಹಾಂ
ಈಗ ಒಂದು ಮೂರ್ನಾಲ್ಕು ದಿನದ ಹಿಂದೆ ಬಿದ್ದಂತ ಮಳೆನಲ್ಲಿ.
ಹಾಂ ಹಾಂ
ಸೊ ಈಗ ನಾವು ನಿಂತಿರುವಂತ ಸ್ಥಳದಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆ, ಆ ಮತ್ತೆ ಹೋಲಿ ಕ್ರಾಸ್ ಸ್ಕೂಲಿನ ಕಾಂಪೌಂಡ್ ಕಾಣ್ತಾ ಇದೆ.
ಹಾಂ ಹ್ಞೂ
ಮತ್ತೆ ಇಲ್ಲಿ ಯಾರೋ ಬೇನಾಮಿ ವ್ಯಕ್ತಿಗಳು, ನಾವು ಹಿಂದೆ ಶುಕ್ರವಾರ ದಿನ ನಮ್ಗೆ ಗೊತ್ತಾಯ್ತು.
ಹ್ಞೂ ಹ್ಞೂ ಅಲ್ಲ, ದಯಮಾಡಿ ಮುಚ್ಚಿಡೋದು ಬೇಡ. ನಿಮ್ಗೆ ಯಾರು ಸಸ್ಪೆಕ್ಟ್ ಇದ್ರೆ ಹೇಳಿ. ನೀವು ದೂರದಾರಿದ್ದೀರಾ, ನಿಮಗೆ ಹಕ್ಕಿದೆ, ದಯಮಾಡಿ ಮುಚ್ಚಿಡೋದು ಬೇಡ. ಏನಾದ್ರು ಇದ್ರೆ ನಿಮ್ಗೆ ಕುಳು ಇದ್ರೆ ಹೇಳ್ಬಿಡಿ.
ಖಂಡಿತ ಸರ್, ಈಗ ನಾವು ಬಂದ್ವಿ, ನಮ್ಗೆ ಈ ಇಲ್ಲಿ ದನ ಕಾಯೋರು ಇರ್ತಾರೆ, ಡೈಲಿ ದನಗಳು ಬರ್ತಾವೆ ನಮ್ಮೂರಿಂದ.
ಹಾಂ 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 ಹಾಂ
ಆ ದನ ಕಾಯಂತ ಹುಡುಗರು ಸಾರ್ವಜನಿಕರು ನನ್ನ ಗಮನಕ್ಕೆ ತಂದ್ರು, ನಮ್ಮ ದೇವಸ್ಥಾನನ ಹಿಂದೂ ದೇವಸ್ಥಾನನ ಮುಚ್ಚಾಕಿದ್ದಾರೆ, ಈ ರೀತಿ ದಾರಿ ಇಲ್ಲ, ದಯಮಾಡಿ ನೀವೆಲ್ಲ ಗ್ರಾಮಸ್ಥರು ಹಿರಿಯರಿದ್ದೀರಾ, ನೀವೆಲ್ಲ ಬಂದು ಅದನ್ನ ಖಂಡನೆ ಮಾಡ್ಬೇಕು ಅಂದಾಗ ನಾನು ಹಿಂಭಾಗದಲ್ಲೂ ಬಂದೆ, ಮುಂಭಾಗದಲ್ಲೂ ಬಂದೆ.
ಹಾಂ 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 ಹಾಂ
ಇಲ್ಲೆಲ್ಲ ಒಂದು ಮೂವತ್ತು ನಲವತ್ತು ಸೆಕ್ಯೂರಿಟಿಗಳು, ಎಲ್ಲ ಹಿಂದಿಯವರು, ಕನ್ನಡ ಮಾತಾಡೋಕ್ಕೆ ಯಾರಿಗೂ ಬರ್ತಾ ಇಲ್ಲ ಇಲ್ಲಿ.
ಹಾಂ ಹಂಗೆ ಬನ್ನಿ. ಹ್ಞೂ ಇದೇನಾ ಸರ್?
ಹಾ ನೋಡಿ ಸರ್, ಈಗ ಈ ನಾನು ನಿಂತಿರುವಂತ ಸ್ಥಳ ಇದು ಈಗ ವೈಟ್ ಫೀಲ್ಡ್ ಕಡೆಯಿಂದ ಮತ್ತೆ E C C road Pattandur ಅಗ್ರಹಾರದ ಕಡೆಯಿಂದ ಇಲ್ಲಿ ವೆಂಕಟಪ್ಪನ ಕುಂಟೆ ಅಂತ ಇದೆ.
ಹಾಂ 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 ಹಾಂ
ಈ ಕುಂಟೆ ಕಡೆಯಿಂದ ಬರ್ತಕ್ಕಂತ ಇದು ಬಂಡಿದಾರಿ.
ಹಾಂ
ಈ ಬಂಡಿದಾರಿನಲ್ಲಿ ಬಂದು ಈಗ ನಾವು ನಿಂತಿರೋ ಸ್ಥಳ ನೋಡಿ, ಇಲ್ಲಿ ಖಾಸಗಿ ಆಸ್ತಿ ಅಂತ ಹೇಳಿ ಏನ್ ಹಾಕಿದ್ದಾರೆ, ಇಲ್ಲಿಂದ ನಮ್ಮ ಪಟ್ಟಂದೂರು ಅಗ್ರಹಾರ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿತ್ತು.
ಹಾಂ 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 ಓಕೆ.
ಇಲ್ಲಿಂದ ಎಲ್ಲ ಓಫರಮ್ಮು, ಚನ್ನಸಂದ್ರ, ಕಾಡುಗೋಡಿ, ನಾಗೊಂಡನಹಳ್ಳಿ, ಇಮ್ಮಡಹಳ್ಳಿ, ಹಗದೂರು, ಈ ಭಾಗದ್ದು ರಾಮಗೊಂಡನಹಳ್ಳಿ, ಹೊರ್ತೂರು, ಈ ಭಾಗದ ಜನ ಏನ್ ಮಾಡೋರು ಅಂದ್ರೆ ಇಲ್ಲಿಂದ ಬಂದು ಈ ಪ್ರದೇಶದಲ್ಲಿ ಹೋಗಿ ಆ ದೇವರಿಗೆ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಬರ್ತಿದ್ರು.
ಹಾಂ ಈ ಈ ಭಾಗದ್ದು ಹಾಂ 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 ಸರ್, ಇದು ಅಂದಾಜು ಎಷ್ಟು ಎಕರೆ ಇದೆ ಅಂತ?
ಸೊ ಇಲ್ಲಿ ಏನಾಗಿತ್ತು ಸರ್, ಇದರಲ್ಲಿ ಒಂದು ಎರಡು ಎಕರೆ ಹದಿನಾಲ್ಕು ಗುಂಟೆ ಖರಾಬ್ ಅಂತ ಬರುತ್ತೆ.
ಓಕೆ
ಮತ್ತೆ ಹದಿನಾರು ಇಪ್ಪತ್ತು ಗುಂಟೆ, ಹದಿನಾರರಿಂದ ಇಪ್ಪತ್ತು ಗುಂಟೆ ನಮ್ಮ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನದ್ದು ಅಂತ ಇದೆ.
ಓಕೆ.
ಅದು ಅಲ್ಲದೆ ಇಲ್ಲಿ ಖರಾಬ್ ಜಾಗನೂ ಸಿಕ್ಕಾಪಟ್ಟೆ ಇದೆ ಅಂತ ಕಾಣುತ್ತೆ.
ಅದು ಈ ಜಾಗ ಈಗ ಯಾರು ಸಮತಟ್ಟು ಮಾಡ್ತಿದ್ದಾರೆ, ಇದು ಖಾಸಗಿ ಜಾಗನ ಅಥವಾ ಒತ್ತುವರಿ ಮಾಡಿದಾರ?
ಇದು ಸರ್ಕಾರಿ ಜಾಗ ಇತ್ತು ಸರ್ ಇಲ್ಲಿ ಮೊದಲು.
ಓಕೆ.
ಈಗ ನನ್ಗೆ ದೂರ ಬಂದ್ಮೇಲೆ ಮೂರ್ನಾಲ್ಕು ದಿನದ ಹಿಂದೆ ಬಂದು ನಾನು ಪ್ರವೇಶ ಮಾಡಿದಾಗ ನೋಡಿ, ನಿಮ್ಗೆ ಸೆಕ್ಯೂರಿಟಿಗಳೆಲ್ಲ ಕಾಣ್ತಾರೆ ಇಲ್ಲಿ.
ಹ್ಞೂ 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 ಇದ್ದಾರೆ.
ಇವರೆಲ್ಲ ಯಾರು ನಮ್ಮನ್ನು ಒಳಗಡೆ ಬಿಡ್ಲಿಲ್ಲ, ಇಲ್ಲಿ ಗೇಟ್ ಹಾಕ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾವು ಹಿಂಭಾಗದಿಂದ ಬಂದ್ವಿ ದೇವಸ್ಥಾನಕ್ಕೆ, ನೋಡೋಣ ಅಲ್ಲಿ ಏನಾಗಿದೆ ಅಂತ ಹೇಳಿ ಹಿಂಭಾಗದಿಂದ ಬಂದ್ವಿ.
ಹ್ಞೂ ಓಕೆ. ಹಾಂ
ಆ ಭಾಗಕ್ಕೂ ಬಂದ್ರು ಸೆಕ್ಯೂರಿಟಿಗಳೆಲ್ಲ, ನಮ್ಮನ್ನು ಬಂದು ತಡೆದ್ರು.
ಹಾಂ
ತಡೆದ್ಬಿಟ್ಟು ಅವರು ವಿಡಿಯೋ ಮಾಡ್ಕೊಳ್ಳೋದು, ಫೋಟೋ ಮಾಡ್ಕೊಳ್ಳೋದು, ನೋಡಿ ಇಲ್ಲಿ ನಗ್ತಾ ಇದ್ದಾರೆ ಅವರು.
ಹಾಂ ಹ್ಞೂ ಮಾಡಲಿ ಅವ್ರ ಕೆಲಸ ಅವ್ರದ್ದು ಪಾಪ.
ಆ ಆ ರೀತಿ ಮಾಡಿದ್ರು.
ಹಾಂ
ನಾವು ಯಾರಪ್ಪ ಈ ಕೆಲಸ ಮಾಡ್ತಾ ಇರೋದು, ನೀವು ಯಾ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ಇದು ಗ್ರಾಮಕ್ಕೆ ಸೇರಿ ಜಾಗ ಅಂತಂದಾಗ ಒಬ್ರು ಕನ್ನಡ ಮಾತಾಡ್ತಕ್ಕಂಥ ಬಸವರಾಜ್ ಅನ್ನೋರು ಬಂದ್ರು ಇಲ್ಲಿ.
ಹಾಂ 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 ಓಕೆ.
ಆ ಬಂದು ಅವರು ನಾವು ಪ್ರಶ್ನೆ ಮಾಡಿ ಕೇಳಲಾಗಿ ಅವ್ರು ಹೇಳ್ತಾರೆ, ನಮ್ಗೇನು ಗೊತ್ತಿಲ್ಲ, ಓನರ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಇವರು ಈ ರೀತಿ ಮಾತಾಡಿದ್ರು.
ಹಾಂ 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 ಹಾಂ
ನೀವು ಕೆಲಸ ಮಾಡ್ಬೇಕಾದ್ರೆ ಓನರ್ ಗೊತ್ತಿದ್ದು ತಾನಪ್ಪ ಮಾಡ್ಬೇಕು, ಇಲ್ಲ ಒಂದ್ ಬೋರ್ಡ್ ಹಾಕೊಳ್ಳಿ ಈ ಸ್ವತ್ತು ಯಾರಿಗೆ ಸೇರಿದ್ದು ಅಂತ ಹೇಳಿ ಅಂದಾಗ ಅವ್ರು ಬೋರ್ಡ್ ಹಾಕ್ಲಿಲ್ಲ.
ಹಾಂ ಹ್ಞೂ ಹ್ಞೂ ಓಕೆ.
ಮತ್ತೆ ಅವ್ರು ಯಾರೋ ಕೆ ಜೆ ಜಾರ್ಜ್ ಅಂತೆ, ಆ ಈಗ ಸ ಕರ್ನಾಟಕ ಸರ್ಕಾರದಲ್ಲಿ ಅವರು ಉನ್ನತ ಸ್ಥಾನದಲ್ಲಿದ್ದಾರೆ ಅಂತ, ಆ ಅದೇ ಆ ಪವರ್ ಮಿನಿಸ್ಟ್ರು ಅಂತ ಹೇಳಿ ಕೇಳ್ಪಟ್ಟೆ ನಾನು ಈ ಜಾಗದಲ್ಲಿ, ಯಾರೋ ಸೆಕ್ಯೂರಿಟಿ ಅವರೇ ಹೇಳಿದ್ರು.
ಹ್ಞೂ ಹ್ಞೂ ಸರ್, ಪವರ್ ಮಿನಿಸ್ಟರ್ ಅವರು. ಹ್ಞೂ ಯಾರಿದ್ದಾರಪ್ಪ?
ಮತ್ತೆ ಪೂರ್ವಾಂಕರ ಅಂತ ಇದನ್ನ ಹೆಸರು ಬಳಸ್ತಾ ಇದ್ದಾರೆ.
ಪೂರ್ವಂಕರ ಈಗ ಪರ್ಚೇಸ್ ಮಾಡಿದೆ ಅಂತ ಹೇಳೋದು.
ಕೆ ಜಾರ್ಜದಲ್ಲಿಲ್ವಾ? ಓಕೆ ಓಕೆ ಫೈನ್ ಬಿಡಿ.
ನನಗೆ ಮಾಹಿತಿ ಇಲ್ಲಿ ಕೆ ಜೆ ಜಾರ್ಜ್ ಅವರು ಅಂತ ಅಥವಾ ಪೂರ್ವಾಂಕರ್ ಅಂತ, ಈ ಇಬ್ಬರಲ್ಲಿ ನಮಗೆ ಗೊಂದಲ ಇದೆ.
ಅದೇ ಪೂರ್ವಾಂಕರ ಪರ್ಚೇಸ್ ಮಾಡಿರ್ತಾರೆ. ಓಕೆ,
ಅವರು ಕೆ ಜೆ ಜಾರ್ಜ್ ಸಾಹೇಬರು ಇದನ್ನ ಸ್ಪಷ್ಟನೆ ಕೊಡ್ಬೇಕಾಗತ್ತೆ. ಅವರು
ನಿಮ್ಮ ಪ್ರಕಾರ ಅವರು ಇವ್ರಿಗೆ ಸೇಲ್ ಮಾಡಿರ್ತಾರಂತ.
ಇರಬಹುದು ಅಂತ ಕಾಣುತ್ತೆ. ಇನ್ನು ನಾವು ರೆಕಾರ್ಡ್ಗಳನ್ನು ನೋಡ್ಲಿಲ್ಲ. ಒಂದ್ ಮೂರ್ನಾಲ್ಕು ದಿನದ ಹಿಂದಕ್ಕೆ ನಮ್ಗೆ ಗೊತ್ತಾಗಿದ್ದಕ್ಕೆ ತಕ್ಷಣಕ್ಕೆ ನಾವೆಲ್ಲ ಬಂದು ಈಗ ಕಾಗದ ಪತ್ರಗಳನ್ನ
ಸರಿ ಸರ್. ಈಗ ನೀವು ಆಯುಕ್ತ ಪೊಲೀಸ್ ಆಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಸ್ಥಳಕ್ಕೆ ಬಂದಿದ್ದೀವಿ, ನಾವು ಬಂದಿದ್ವಿ.
ಈ ವಿಚಾರ ಗೊತ್ತಾಗಿ ಮಾನ್ಯ ಪೊಲೀಸ್ ಕಮಿಷನರ್ ಸಾಹೇಬರು ಬಿ ದಯಾನಂದ್ ಸಾಹೇಬರು ಶನಿವಾರ ದಿನ ನಮ್ಮ ಎಚ್ ಎಲ್ ಪೊಲೀಸ್ ಸ್ಟೇಷನ್ ಹತ್ರ ಸಾರ್ವಜನಿಕ ಸಭೆಯನ್ನ ಕರೆದಿದ್ರು.
ಹಾಂ, ಓಕೆ.
ತುರ್ತಾಗಿ ಹೋಗಿ ಅಲ್ಲಿ ಒಂದು ಲಿಖಿತ ಕಂಪ್ಲೇಂಟ್ ಅನ್ನ ನಾನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಈ ಪೂರ್ವಾಂಕರ ಅಂತೇಳಿ ಗೊತ್ತಾಗಿದೆ, ಅವರು ಡೆವಲಪರ್ಸ್ ಅಥವಾ ಪ್ರಾಜೆಕ್ಟ್ ಅವರು ಯಾರು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ದಯಮಾಡಿ ಇದನ್ನ ತನಿಖೆ ಮಾಡಬೇಕು ಸ್ವಾಮಿ, ನಾವು ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಜಾಗ ಬಿಡಿಸ್ಕೊಡ್ಬೇಕು ದಯಮಾಡಿ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡಿದ್ದೀನಿ.
ಹ್ಞೂ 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 ಸರ್, ಒಂದು ವಿಚಾರ, ಈ ಸೊತ್ತು ಖಾಸಗಿ ಊರಿಗೆ ಕಾನೂನುಬದ್ಧವಾಗಿ ಆಗಿದ್ದರೆ ನಿಮ್ಮ ಅಬ್ಜೆಕ್ಷನ್ ಇಲ್ಲ.
ಖಾಸಗಿ ಸ್ವತ್ತಾಗಿದ್ದು ಮಾಡಿದ್ರೆ ನಮ್ಮ ಅಬ್ಜೆಕ್ಷನ್ ಇಲ್ಲ.
ಓಕೆ.
ಸರ್ಕಾರದಾಗಿದ್ದು ಮತ್ತೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ರೆ ನಾವು ಖಂಡಿತ ಬಿಡೋದಿಲ್ಲ.
ಹ್ಞೂ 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 ಸರಿ ಸರ್, ಸರಿ ಸರ್.
ನಾವು ಕಾನೂನು ಘಟ್ಟದಲ್ಲಿ ಕಾನೂನು ಅಡಿನಲ್ಲಿ ನಾವು ನಮ್ಮ ಹೋರಾಟನ ಮಾಡ್ತೀವಿ.
ಅಲ್ಲ, ನನ್ನ ಪ್ರಶ್ನೆ ಇಷ್ಟೇ, ಅದು ಖಾಸಗಿ ಜಮೀನಾಗಿ ದಾಖಲೆಗಳಿದ್ದರೆ ನಿಮ್ಮ ಅಬ್ಜೆಕ್ಷನ್ ಇಲ್ಲ.
ಇಲ್ಲ, ಸರ್ಕಾರದ್ದೇ ಆಗಿದ್ರೆ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ಹೋರಾಟನ ಇದೇ ಜಾಗದಲ್ಲಿ ಧರಣಿ ಕಾರ್ಯಕ್ರಮನ ನಾವು ಮಾಡ್ತೀವಿ.
ಓಕೆ. ಈಗ ಮೊನ್ನೆ ಕೊಟ್ಟು ಕಾ ದಯಾನಂದ ಸಾಹೇಬರು ತೊಗೊಂಡ್ರಲ್ಲ, ಕಮಿಷನರ್ ತೊಗೊಂಡಾಗ ಇವರಿಗೆ ಡಿ ಸಿ ಪಿಗೆ ಮತ್ತು ಇನ್ಸ್ಪೆಕ್ಟರ್ಗೆ ಹೇಳಿದ್ರೆ ಆ ಸ್ಥಳಕ್ಕೆ ಹೋಗೋಣ ಬನ್ನಿ. ಹಾಂ, ಓಕೆ, ಬನ್ನಿ.
ಆಯ್ತು ಸರ್.